ಹಾಗೆ ತಿಂಡಿ ತಿನ್ನಿಸ್ತಾ ಇರ್ತಾಳೆ. ಎಲ್ಲ ಸರಿ ಇದೆ, ಏನಾದರೂ ಮಾಡ್ಬೇಕಲ್ಲ ಇವಳಿಗೆ ಅಂತ ಬೃಂದ ಯೋಚನೆ ಮಾಡ್ತಾ ಇದ್ದಾರೆ. ಎಲ್ಲ ಸರಿ ಇದೆ, ಏನಾದರೂ ಮಾಡ್ಬೇಕಂತ ಹೇಳಿ ಕೆಮ್ಮಕ್ಕೆ ಶುರು ಮಾಡ್ತಾಳೆ. ಏನೋ ಮೇಲೆ ಹೋಗೋರು ನಮ್ಮನ್ನ ಕೆಮ್ಮಕ್ಕೆ ಶುರು ಮಾಡ್ತಾಳೆ. ಬೇಕಂತರದ ನಾಟಕ ಅವಳದು, ಬೃಂದಂದು ನಾಟಕ ಇದೆಲ್ಲ. ಕಾವೇರಿಗೆ ಬೇಕು ಅಂತಾನೆ ವಾಂತಿ ಮಾಡ್ತಾಳೆ, ಅಲ್ಲೇ ವಾಂತಿ ಮಾಡ್ತಾಳೆ ಬೇಕು ಅಂತಾನೆ. ಒಂದೇ ಸರಿ ಎಷ್ಟು ನಾಟಕ ಮಾಡ್ತಾಳೆ ನೋಡಿ. ಏನಾಯ್ತು ಏನಾಯ್ತು ಬೃಂದ, ಯಾಕೋ ವಾಮಿಟ್ ಮಾಡಿಬಿಟ್ಟೆ, ಸಾರಿ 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 ಬೃಂದ, ಬೇಡ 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 ಅಂತ ಹೇಳ್ತಾಳೆ. ಅಯ್ಯೋ ನಿಧಾನ ಬರ್ಲಿಕ್ಕಾಗುತ್ತಾ ಅಂತ ಕೇಳ್ತಾರೆ ಕಾವೇರಿಯವರು. ಬೇಕಂತ ಮಾಡಿದಾಳೆ ಬೃಂದ. ಅಮ್ಮ ಈಗ ಅಂಬಿಕಂದು ಬಹಳ ಮುಂದುವರೆದಿದ್ದಾಳಮ್ಮ, ಕಾವೇರಿಗೆ ಕಂಡ್ರೆ ಆಗ್ತಾ ಇಲ್ಲ ಅಂತ ಹೇಳ್ತಾರೆ. ನೋಡ್ತಾ ಇರುವ ಶಶಿ, ಕಾವೇರಿ ಹೆಂಗೆ ದಾರಿಗೆ ತಂದ್ಕೊಂತಾಳೆ ನೀನು ಹೇಳ್ತೀನ ಅಂತ ಹೇಳ್ತಾರೆ. ಕಾವೇರಿಗೆ ಸಂದರ್ಭದ ಸೂಕ್ಷ್ಮ ಚೆನ್ನಾಗಿ ಗೊತ್ತಿದೆ ಅವಳಿಗೆ. ಅಮ್ಮ ನೀ ಹೇಳೋದು ಕರೆಕ್ಟ್ ಅಮ್ಮ, ಕರೆಕ್ಟ್, ಕಾವೇರಿ ಜಾಣಿದ್ದಾಳೆ. ನನಗೆ ಇನ್ನೊಂದು ವಿಚಾರ ಹೊಳ್ತಾ ಇದೆ. ಅಗಸ್ತ್ಯ ಕಾವೇರಿ ಇಬ್ಬರು ಸೇರಿಕೊಂಡು ಅನಿಕನ್ ಮದುವೆ ಮಾಡಿ ಮುಗಿಸ್ಬಿಟ್ರು. ಆದರೆ ಅಗಸ್ತ್ಯನ ಮದುವೆ ಆದಾಗಿಂದ ಇದೇ ಗೋಳಾಗ್ಬಿಟ್ಟಿದೆ ಅಮ್ಮ. ಸಂತೋಷವಾಗಿರ್ಬೇಕಲ್ಲಮ್ಮ ಅವರು ಸಂತೋಷವಾಗಿರೋದಕ್ಕೆ ನಾವು ಏನಾದರೂ ಮಾಡಬೇಕಮ್ಮ ಅಂತ ಹೇಳ್ತಾರೆ. ಅವರಿಬ್ಬರ ಮಧ್ಯೆ ಪ್ರೀತಿ ಇರುವಾಗ ನಾವೇನು ಮಾಡೋದಿದೆ ಶಶಿ ಅಂತ ಹೇಳ್ತಾರೆ. ಅವರಿಬ್ಬರ ನಡುವೆ ಪ್ರೀತಿ ಇರಲಿ, ಗಂಡ ಹೆಂಡತಿ ಆಗಿ ಮದುವೆ ಆಗಿದ್ದಾರೆ, ಆದರೆ ಯಾವುದು ನಡೆದಿಲ್ಲ. ಅವರಿಬ್ಬರನ್ನು 10 ದಿನ ಎಲ್ಲಾದರೂ ಕಳಿಸ್ಬಿಡೋಣ ಅಂತ ಹೇಳ್ತಾರೆ. ಗಂಡ ಹೆಂಡತಿಯಾಗಿ ಅವರು ಇಲ್ಲಮ್ಮ ಅಂತ ಹೇಳ್ತಾರೆ. ಸಂತೋಷವಾಗಿರೋಕ್ಕಾಗಲ್ಲಮ್ಮ ಇಲ್ಲಿದ್ರೆ ಅಂತ ಹೇಳ್ತಾರೆ. ನೀವು ಹೇಳೋದು ಕರೆಕ್ಟು, ಅದ್ರ ಬಗ್ಗೆ ಯೋಚನೆ ಮಾಡೋಣ, ನಾವು ಯೋಚನೆ ಮಾಡೋಣ. ಗಣೇಶ ಹಬ್ಬ ಬಂತಲ್ವಾ, ಅದು ಮುಗಿಲಿ, ಕಾವೇರಿ ಏನು ಮಾಡಬೇಕು ಅನ್ನೋದು ಆಮೇಲೆ ನಾ ಹೇಳ್ತೀನಿ ಅಂತ ಹೇಳ್ತಾರೆ. ಮೇಡಮ್ ಸರ್ ಸರ್ ಅಂತ ಒಬ್ರು ಕೂಗ್ತಾರೆ. ಇಲ್ಲಿ ಬೃಂದ ಬೇಕಂತಂದ್ರೆ ವಿಷಕಾರಿ ಇವಳು, ಕಾವೇರಿ ಕೆಲಸ ಕೊಡೋದಕ್ಕೆ ಬೇಕಂತಾನೆ ವಾಂತಿ ಮಾಡ್ತಾಳೆ. ಬೃಂದ ಎಷ್ಟು ಥರ ಯೋಚನೆ ಮಾಡ್ತಿದ್ದಾಳೆ ನೋಡಿ, ನಗ್ತಾ ಇದ್ದಾಳೆ. ಕಾವೇರಿ ಕ್ಲೀನ್ ಮಾಡೋದನ್ನ ನೋಡಿ ನಗ್ತಾ ಇದ್ದಾಳೆ ಬೃಂದ. ಅವಳು ನೋಡಿದ್ರೆ, Kaveri I am really sorry Kaveri, ನನ್ನಿಂದ ಇದನ್ನೆಲ್ಲ ನೀ ಮಾಡಬೇಕಾಯ್ತು, ಸಾರಿ, ನಾ ಮಾಡಿರೋ ವೇಟ, ಅಯ್ಯೋ I am feeling so bad ಅಂತ ಹೇಳ್ತಾಳೆ ಬೃಂದ. ಹಾಗೇನು ಯೋಚನೆ ಮಾಡಬೇಡಿ ಅಂತ ಹೇಳ್ತಾರೆ ಕಾವೇರಿಯವರು. ನಾಣಿ ಶಶಿ ಹತ್ರ ಬರ್ತಾರೆ. ನಾಣಿ ಬರ್ತಾರೆ, ನೋಡು ಸ್ವಲ್ಪ ದಿನ ಇಲ್ಲೇ ಇರಲಿ ಬಿಡು ಅಂತ ಹೇಳ್ತಾರೆ. ನೋಡಿ ಮದುವೆ ಅಂತ ಬಂದವರು ನಾವು ಇಲ್ಲೇ ಇದ್ದರೆ ಸರಿ ಇರಲ್ಲ, ಟಿಕಾಣಿ ಹೊಡೆದ್ರೆ. ನಾಣಿ ನೀನು ನಮ್ಮನೆಯಲ್ಲಿ ಕೆಲಸ ಮಾಡ್ಕೊಂಡಿದ್ಯಾ ಅನ್ಕೊಂಡಿದ್ಯಾ ಅಂದರೆ ನಿನ್ನ ಯಾವತ್ತೂ ಕೆಲಸದವನಂತ ನಾನು ನೋಡಿಲ್ಲ ಕಣೋ ಅಂತ ಹೇಳ್ತಾರೆ ಶಶಿ.
ನಿನ್ನ ಕೆಲವು ಅವತಾರ ಕಿರಿಕಿರಿ ಉಂಟು ಮಾಡ್ತವೆ, ಆದರೆ ನೀನು ನಮ್ಮವನೇ ಕಣೋ ಅಂತ ಹೇಳ್ತಾರೆ. ನೇತ್ರ ಇಲ್ಲೇ ಕೆಲಸ ಮಾಡ್ಕೊಂಡಿರ್ತಾಳೆ, ಯಾಕೆ ಇಷ್ಟು ಅರ್ಜೆಂಟಾಗಿ ಕರ್ಕೊಂಡು ಹೋಗ್ತಾ ಇದೀಯಾ ಅಂತ ಹೇಳ್ತಾರೆ. ಯಾಕಂದರೆ ದಿಕ್ಕಿಲ್ಲದ ಮನೆ ಅಂದರೆ ಹೇಗೆ ಮಾತಾಡ್ತಾರೆ ಅಂತ ಗೊತ್ತುಂಟಲ್ಲ ಅಂತ ಹೇಳ್ತಾರೆ. ಏ ನಾಣಿ ಮಾಣಿ, ಹಾಗೆಲ್ಲ ಮಾಡಬೇಡ, ನೀನು ಈ ಮನೆಯಲ್ಲಿ ಅಡುಗೆ ಮಾಡದೆ ಹೋದರೆ ತುಂಬ ಮಿಸ್ ಮಾಡ್ಕೊಳ್ತೀನಿ. ನೀನು ಈ ಮನೆಯಲ್ಲಿದ್ದರೆ ಕಾವೇರಿಗೆ ತುಂಬ ಸಹಾಯ ಆಗುತ್ತೆ. ಆ ಮನೆಗೆ ಆ ಮಗುಗೆ ಶಾಲೆ, ಅಡುಗೆ ಮನೆ ಇದೆಲ್ಲ ಆಗಲ್ಲ ಕಣೋ ಅಂತ ಹೇಳ್ತಾರೆ. ಎಲ್ಲ ಜವಾಬ್ದಾರಿ ಕಾವೇರಿ ಮೇಲಿದೆ, ನೀನು ಇಲ್ಲೇ ಇರು ಅಂತ. ಕಾವೇರಿ ಟೀಚರಮ್ಮಗೆ ಕಷ್ಟ ಕೊಡೋಕ್ಕೆ ನನಗಿಷ್ಟ ಇಲ್ಲ ಅಂತ ಹೇಳ್ತಾರೆ. ಆದರೆ ಸುಬ್ಬಕ್ಕಾಗೆ ಒಂಟಿಯಾಗಿದ್ದು ಮಗುನ ಬೆಳೆಸೋದಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ನನ್ನ ತಲೆಗೆ ಒಂದು ವಿಷಯ ಬಂದಿದೆ, ನೀವು ಹ್ಞೂ ಅಂದರೆ ನಾನು ಹೇಳ್ತೀನಿ ಅಂತ ಹೇಳ್ತಾರೆ. ಏನಾದರೂ ಪರಿಹಾರ ಇದ್ದರೆ ನಾವು ಖಂಡಿತ ಕೊಡ್ತೀವಿ ಅಂತ ಹೇಳ್ತಾರೆ. ಸುಬ್ಬಕ್ಕಗೂ ಇಲ್ಲೇ ಕೆಲಸ ಇದ್ದರೆ ಅವಳು ಇಲ್ಲೇ ಇರ್ಬೋದು, ಶ್ರೀಕಂಠನು ಇಲ್ಲೇ ಸ್ಕೂಲ್ಗೆ ಸೇರಿಸಿದ್ರೆ ನಮಗೂ ನೆಮ್ಮದಿ ಸಿಗುತ್ತೆ ಅಂತ ಹೇಳ್ತಾರೆ. ನೆಮ್ಮದಿ ಸಿಗುತ್ತೆ ಶ್ರೀಕಾಂತನು ಸ್ಕೂಲಿಗೆ ಹೋದರೆ ಅಲ್ವಾ ಅಂತ ಹೇಳ್ತಾರೆ ನಾಣಿ. ಅಮ್ಮ, ಇದರಲ್ಲಿ ಎಂಥ ಸಹ ಬಲವಂತ ಇಲ್ಲ, ನನಗೇನೋ ವಿಚಾರ ಬಂತು, ನಾ ಅದಕ್ಕೆ ಹೇಳಿದೆ, ದಯವಿಟ್ಟು ಬೇಸರ ಮಾಡ್ಕೋಬೇಡಿ ಅಂತ ಮೊಣಕಾಲೂರಿ ಕೈ ಮುಗಿತಾರೆ ನಾಣಿಯವರ. ಹೌದಪ್ಪ ನಾಣಿ, ನೀ ಹೇಳೋದು ಸರಿ, ಯಾವ ತಪ್ಪು ಇಲ್ಲ, ಯೋಚನೆ ಮಾಡೋಣ ಅಂತ ಹೇಳ್ತಾರೆ. ಅಲ್ಲಿ ತನಕ ನೀ ಇಲ್ಲಿಂದ ಹೋಗು ಮತ್ತು ಆಡಬಾರ್ದು ಅಂತ ಹೇಳ್ತಾರೆ. ನಾಣಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡು, ಮಾತಾಡು, ಅಗಸ್ತ್ಯನ ಜೊತೆ ಮಾತಾಡು, ಖಂಡಿತ ಸೊಲ್ಯೂಷನ್ ಸಿಗುತ್ತೆ, ದೊಡ್ಡವ್ರ ಬಾಯಲ್ಲಿ ದೊಡ್ಡ ಮಾತು ತುಂಬ ಖುಷಿಯಾಗುತ್ತೆ ಅಂತ ಹೇಳ್ತಾರೆ ನಾಣಿ. ಈಗ ಸುಬ್ಬಕ್ಕಿಗೊಂದು ಹೊಸ ಆಧಾರ ಸಿಕ್ಕಂಗಾಯ್ತು, ನನಗೀಗ ನೆಮ್ಮದಿ ಸಿಕ್ಕಂಗಾಯ್ತು ಅಂತ ಹೇಳ್ತಾರೆ. ಇದೇ ಖುಷಿಲಿ ಎರಡು ಸೂಪರ್ ಕಾಸ್ಟ್ಲಿ ಮಾಡ್ಕೊಂಡು ಬಾರ, ಇದ್ದೇ ಖುಷಿಲಿ ಹೋಗು ಅಂತ ಹೇಳ್ತಾರೆ. ಹೋಗ್ತಾರೆ ನಾಣಿ, ಹೋಗ್ತಾರೆ. ಕಾವೇರಿ ಮನೇಲಿ ಏನು ಮಾಡ್ತಾ ಇರ್ತಾಳೋ ಏನೋ ಅಂತ ಅಗಸ್ತ್ಯ ಅವರು ಯೋಚನೆ ಮಾಡ್ತಾ ಇರ್ತಾರೆ. ಅಯ್ಯೋ ಈಗ ಕಾಲ್ ಮಾಡೋಣ ಅಂತ ಮಾಡ್ತಾರೆ. ಅರೆ ನಾ ಯಾಕೆ ಮಾಡಬೇಕು, ಪದೇ ಪದೇ ನಾನೇ ಕಾಲ್ ಮಾಡಬೇಕಾ, ಅವಳು ಕಾಲ್ ಮಾಡಲಿ ಅಂತ ಸುಮ್ಮನಿರ್ತಾರೆ. ಅಯ್ಯೋ ನಾ ಸ್ಕೂಲಿಗೆ ಬಂದಿದ್ದೀನಲ್ವಾ, ಸ್ಕೂಲ್ ಡ್ಯೂಟಿ ಇದೆ ಅಂತ ಮಾಡಿರಲ್ಲ, ನಾನೇ ಮಾಡೋಣ ಅಂತ ಅಂದ್ಕೊಳ್ತಾ ಇರ್ತಾರೆ. ಕಾಲ್ ಮಾಡ್ತಾರೆ, ರಿಸೀವ್ ಮಾಡಲ್ಲ. ಯಾಕಂದರೆ ಬೃಂದನ ಹತ್ರ ಮೊಬೈಲ್ ಇರುತ್ತೆ, ಬೃಂದ ರಿಸೀವ್ ಮಾಡಿರಲ್ಲ. ಮತ್ತೊಂದು ಸರಿ ಮಾಡ್ತಾರೆ, ರಿಸೀವ್ ಮಾಡ್ತಾರೆ. ಬೃಂದ ರಿಸೀವ್ ಮಾಡಿದಾಗ ಅಗಸ್ತ್ಯ ಒಂದು ಸರಿ ಫೋನಲ್ಲಿ ಕಿಸ್ ಕೊಡ್ತಾರೆ. ಸಿಕ್ತಾ ಹೆಂಡ್ತಿ ಅಂತ ಹೇಳ್ತಾರೆ. ನೋ ನೋ, ಇದೆಲ್ಲ ಕೇಳ್ಕೊಂಡು ನನಗೆ ಸುಮ್ಮನೆ ಕುತ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳ್ತಾರೆ. ಹೆಂಡ್ತಿ ಮಾತಾಡಿ ಅಗಸ್ತ್ಯ ಅಂತ ಹೇಳ್ತಾರೆ ಬೃಂದ. ಬೃಂದ ಹಲೋ ಅಗಸ್ತ್ಯ ಅಂದಾಗ, ಬೃಂದ ನೀವ, I am very sorry Kaveri ಅಂದ್ಕೊಂಡು, I am very sorry sorry sorry, Kaveri ವಾಶ್ರೂಮ್ಗೆ ಹೋಗಿದ್ದಾಳೆ, ಪದೇ ಪದೇ ಕಾಲ್ ಬಂತಲ್ಲ ಹಾಗಾಗಿ ನಾನು ರಿಸೀವ್ ಮಾಡಿದೆ ಅಂತ ಹೇಳ್ತಾರೆ. ಅಗಸ್ತ್ಯ ಕಾವೇರಿ ಬಂದ್ಲು, ಕೊಡ್ತೀನಿ ಅಂತ ಹೇಳ್ತಾರೆ. ಅಗಸ್ತ್ಯ ಅಂತ ಹೇಳ್ತಾರೆ. ಅವಾಗ ಮೊಬೈಲನ್ನು ಇಸ್ಕೊಂಡು ಕಾವೇರಿ ಅವರು ತೆಗೆದುಕೊಳ್ತಾರೆ. ಹಲೋ ಅಂತ ಹೇಳ್ತಾರೆ. ಏನು ಸರ್ ನೀವು ಹೋಗಿರೋ ಕೆಲಸ ಏನು, ನೀವು ಮಾಡ್ತಿರೋದೇನು? ಹಲೋ ಹೆಂಡತಿ, ಮೊಬೈಲ್ ಯಾಕೆ ಬಿಟ್ಟು ಹೋಗಿದ್ರಿ ಬಚ್ಚಿನ ಮನೆಗೆ? ಫೋನ್ ತಗೊಂಡು ಹೋಗೋಕ್ಕಾಗುತ್ತಾ? ಒಳ್ಳೆ ಕತೆ ನಿಮ್ಮದು, ನೀವು ಅಂದ್ಕೊಂಡು ಆಗಲ್ಲ, ನೀವು ಅಂದ್ಕೊಂಡು ನಾನು ಚಚೆ ಅದೇನಾಗೋಯ್ತು ಗೊತ್ತಾ ಅಂತ ಹೇಳ್ತಾರೆ, ಎಲ್ಲ ಹೇಳ್ತಾರೆ.
ಕಾವೇರಿಗೆ ಈ ಕಡೆ ಯಾರು ಇದ್ದಾರಂತ ನೋಡಿದೆ, ಹಾಗೆಲ್ಲ ಮಾಡಿದ್ರೆ ಒಳ್ಳೆ ಆತ್ರಗಟ್ಟೆ ಆಂಜನೇಯ ಥರ ನನ್ನ ಹೆಂಡತಿ ಫೋನ್ನ ಇನ್ಯಾರು ಪಿಕ್ ಮಾಡ್ತಾರಂತ ನನಗೇನು ಕನ್ಸು ಬಿದ್ದಿತ್ತ ಅಂತ ಹೇಳ್ತಾರೆ ಅಗತ್ಯವ್ರು. ಏನೋ ಸರ್ಪ್ರೈಸ್ ಕೊಡ್.